ನನಗೆ ಸಹಾಯ ಮಾಡೋಕ್ಕೆ, ನನ್ನ ಚಿತ್ರ ಚಿತ್ರಗೆ ಹೆಲ್ಪ್ ಮಾಡೋಕ್ಕೆ ಬಂದಿರೋ ಅಂಥ ನನ್ನ ಗಜ, ತುಂಬ thank you so much. ನನಗೆ ಗೊತ್ತಿಲ್ಲ, this is dream come true. ನನಗೆ ನನ್ನ ಸಿನಿಮಾ ಟ್ರೈಲರ್ ಲಾಂಚಿಗೆ ನೀವು ಬರ್ತೀರಾ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ sir. It just because of madam and Satish sir. ನಿಮ್ಮಿಬ್ರಿಗೂ thanks ಹೇಳ್ತೀನಿ. ನಿಮ್ಮಿಬ್ಬರಿಂದನೇ ಅವ್ರಿಗೆ ಗೊತ್ತಿರೋದು. ತುಂಬ thank you sir. ಅವ್ರು ನಾನು ನಿಮ್ಮನ್ನು ಮೀಟ್ ಮಾಡಿದಾಗ ತುಂಬ humble, he is a down to earth. I really can't believe ನಾನು ನಿಮ್ಮನ್ನು ಮೀಟ್ ಮಾಡಿ ಮಾತಾಡಿದ್ದೀನಿ ಅಂತ. Okay, thank you. K Manju ಅವರು ಮತ್ತು ಕೇಶವ್ ಅವ್ರಿಗೆ ತುಂಬ thanks. ಒಂದು ಹೆಣ್ಮಗು ಗಾಂಧಿನಗರಲ್ಲಿ ಫೈನಾನ್ಸ್ಗೆ ಅಂತ ಅಲಿತಿರುವಾಗ ಅವ್ರಿಗೆ ಯಾರೋ ಕೊಡಬೇಡ ಅಂತಲೂ ಹೇಳಿರೋದ್ರಿಂದ, ಬಟ್ ಅವ್ರು ಅದು ಆ ಮಾತನ್ನ ಕೇಳದೆ ನನಗೆ ಅವ್ರು ಫೈನಾನ್ಸ್ ಮಾಡಿದ್ದಾರೆ. ನನ್ನ ಕೈಲಿ ಮೀರಿ ನಾನು ಚಿತ್ರರಂಗ ಮಾಡಿದ್ದೀನಿ, ಈ ಚಿತ್ರ ಪ್ರೊಡ್ಯೂಸರ್ ಮಾಡಿದ್ದೀನಿ. ಸೊ ದಯವಿಟ್ಟು ಚಿತ್ರನ ಚಿತ್ರಮಂದಿರಗಳಲ್ಲೇ ನೋಡಿ. ಜನಗಳಿಗೆ ಇನ್ಫಾರ್ಮೇಶನ್ ಕೊಡೋ ಅಂತ ಮೀಡಿಯಾ ಮಾಧ್ಯಮಗಳಿಗೆ ತುಂಬ thanks. ನನ್ನ ಸಿನಿಮಾ ಆದಷ್ಟು ನಿಮ್ಮ ಕಡೆಯಿಂದನೇ ಜನಗಳಿಗೆ ಹೋಗಬೇಕು. ಡಿ ಬಾಸ್ ಬಂದಿರೋದ್ರಿಂದ ಆಲ್ಮೋಸ್ಟ್ ನನ್ನ ಸಿನಿಮಾ ಎಲ್ಲ ಕಡೆ ಓಡಾಡ್ತಾ ಇದೆ. ಸೊ ತುಂಬ thank you sir, ತುಂಬ thanks madam. Madam, she is my darling.
Thank you.
Aditi ಅವ್ರನ್ನ ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ನಾನಾ ಕಾರಣಗಳಿಂದ ಅವ್ರು ಬರೋಕ್ಕಾಗಿಲ್ಲ. ಆ್ಯಂಡ್ ನನ್ನ other artist Shivaraj K R Pete ಮತ್ತು ನಾಗಭೂಷಣ್ ಅವರು, ಪೂರ್ಣ ಅವರು ಮಿಸ್ ಆಗಿದ್ದಾರೆ, ದಿಗಂತ್ ಅವರು, ನನ್ನ all technicians, M C S lights ಇಂದ ಹಿಡಿದು ಎಲ್ಲ ಪ್ರೊಡಕ್ಷನ್, ಊಟ ಬಡಿಸೋ ಎಲ್ಲರಿಗೂ ತುಂಬ thanks. ಅವ್ರಿಗೆ ಗೊತ್ತು ನಾನು ಎಷ್ಟು ಸ್ಟ್ರಗಲ್ ಮಾಡಿ ಮಾಡಿದ್ದೀನಿ ಸಿನಿಮಾ ಅಂತ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಫ್ಯಾಮಿಲಿಗೆ thanks, ಎಲ್ಲರಿಗೂ thank you.